ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಿದ್ದೀವಿ ಅಂತ ಹೇಳಿದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ, ಅದರಲ್ಲೂ ಅದಂತೂ ಸದಾ ಕಾಲ ಉರಿತಿದೆ ಅಂತ ಹೇಳಿದ್ರೆ ಎಷ್ಟು ಮನಸ್ಸಿಗೆ ಖುಷಿಯಾಗುತ್ತೋ ಅಷ್ಟೇ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ದೇವರಿಗೆ ದೀಪ ಅಂದ ತಕ್ಷಣ ಸಾಮಾನ್ಯವಾಗಿ ಗೃಹಿಣಿಯಾದವಳು ಅಥವಾ ಮನೆ ಯಜಮಾನ ಆದವರು ಬೆಳಗ್ಗೆ ಸ್ನಾನವನ್ನು ಮುಗಿಸಿ ಆ ನಂತರ ದೇವ್ರ ಮುಂದೆ ದೀಪವನ್ನು ಹಚ್ಚಿಡ್ತಾರೆ. ಅಂದರೆ ಇದು ಏನಾಗುತ್ತೆ, ದೀಪ ಅಂತ ಹೇಳಿದ ಕೂಡಲೇ ಬೆಳಗ್ಗೆ ಮಾತ್ರ ಹಚ್ಚೋದು ಅಂತ ಆಗುತ್ತೆ. ಇನ್ನು ಕೆಲವರು ಸಂಜೆ ದೇವ್ರ ಮುಂದೆ ಕೂಡ ಹಚ್ತಾರೆ. ಆದರೆ ಹೊಸಲಿಗೆ ದೀಪ ಹಚ್ಚೋದಾಗಲಿ, ತುಳಸಿ ಮುಂದೆ ದೀಪ ಹಚ್ಚೋದಾಗಲಿ ಅದನ್ನು ಕೇವಲ ಕಾರ್ತಿಕ ಮಾಸಗಳಲ್ಲಿ ಅಥವಾ ಮಾಘ ಮಾಸಗಳಲ್ಲಿ ಅಥವಾ ಆಷಾಢ ಮಾಸಗಳಲ್ಲಿ ಹೀಗೆ ಈ ಥರ ಒಂದು ವಿಶೇಷವಾದ ಮಾಸಗಳಲ್ಲಿ ಮಾತ್ರ ಹೊಸಲಿಗೆ ಹಾಗೆ ತುಳಸಿಗೆ ದೀಪವನ್ನು ಹಚ್ಚೋ ಒಂದು ಪದ್ಧತಿ ಇಟ್ಕೊಂಡಿದ್ದಾರೆ. ಆದರೆ ನೀವು ಪ್ರತಿನಿತ್ಯ ದೇವರ ಮುಂದೆ ದೀಪ ಹೇಗೆ ಹಚ್ತೀರಾ ಅದೇ ರೀತಿಯಲ್ಲಿ ಮನೆಯ ಹೊಸಲಿಗೆ ಹಾಗೆ ತುಳಸಿಗೆ ಪ್ರತಿನಿತ್ಯ ದೀಪ ಹಚ್ಚೋದ್ರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಅದರಲ್ಲೂ ನಿಮಗೆ ಆಗಲೇ ಇಲ್ಲ, ನೀವು ಕೆಲಸಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ತುಳಸಿ ಮುಂದೆ ಆದರೂ ಒಂದು ದೀಪವನ್ನು ಹಚ್ಚಿ ಇಡೋದಕ್ಕೆ ಪ್ರಯತ್ನ ಪಡಿ. ಇದರಿಂದ ನಿಮಗೆ ಗೊತ್ತಿಲ್ಲದೆ ನಮಗೆ ಅರಿವಿಗೆ ಬರದಂತೆ ಮನೆ ಒಳಗಡೆ ಏನು ನೆಗೆಟಿವ್ ಎನರ್ಜಿ ಪಾಸ್ ಆಗುತ್ತೆ ಅದೆಲ್ಲವೂ ಕೂಡ ಅವಾಯ್ಡ್ ಆಗುತ್ತೆ. ದೀಪ ಹಚ್ಚೋದು ಅಂದರೆ ಅದು ಅಷ್ಟು ಮಹತ್ವವಾದ ಕೆಲಸ. ಒಂದು ನೆಗೆಟಿವ್ನೆಲ್ಲ ಹೋಗಿಸಿ ಪಾಸಿಟಿವ್ನ ನಾವು welcome ಮಾಡ್ದಂಗೆ. ಹಾಗೆ ಈ ಒಂದು ದೀಪಗಳನ್ನು ಅದರಲ್ಲೂ ವಿಶೇಷವಾಗಿ ಸಂಜೆ ಹೊತ್ತು ಹೊತ್ತು ಮುಳುಗಿದ ಮೇಲೆ ಹಚ್ಚೋ ದೀಪವನ್ನು, ಆ ಒಂದು ದೀಪ ಹಚ್ಚುವಾಗ ಒಂದು ಶ್ಲೋಕವನ್ನು ಪಠಿಸ್ಬೇಕಾಗತ್ತೆ. ಈ ಒಂದು ಶ್ಲೋಕವನ್ನು ಹೇಳೋದ್ರಿಂದ, ಪ್ರತಿನಿತ್ಯ ಹೇಳೋದ್ರಿಂದ, ನೀವು ದೇವ್ರ ಮುಂದೆ ಹಚ್ಚುವಾಗ ಹೇಳಿ ಅಥವಾ ತುಳಸಿ ಮುಂದೆ ಹಚ್ಚುವಾಗ ಹೇಳಿ ಅಥವಾ ಹೊಸಲಿಗೆ ದೀಪವನ್ನು ಹಚ್ಚುವಾಗ ಹೇಳಿ, ಈ ಒಂದು ಶ್ಲೋಕವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೇ ಆಶ್ಚರ್ಯ ಆಗುವಂಥ ರೀತಿಯಲ್ಲಿ ಒಳ್ಳೆಯ ಬದಲಾವಣೆಗಳು, ಒಳ್ಳೆಯ ಬೆಳವಣಿಗೆಗಳು ಆಗ್ತಾ ಬರುತ್ತೆ. ಹಾಗಾದರೆ ಯಾವ ಮಂತ್ರ ಎಷ್ಟು ಬಾರಿ ಪಠನೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗೆ ಇದು ದೀಪವನ್ನು ಹಚ್ಚುವಾಗ ಮಾತ್ರ ಅಲ್ಲದೆ ಮನೆಯಲ್ಲಿ ಲೈಟ್ ಆನ್ ಮಾಡ್ತೀರಾ ಅಲ್ವಾ, ಆಗಿನ ಕಾಲದಲ್ಲೆಲ್ಲ ಲೈಟ್ ಅನ್ನೋದು ಇರಲಿಲ್ಲ, ದೀಪನೇ ಹಚ್ತಾಯಿದ್ರು. ಹಾಗಾಗಿ ಅದೇ ಒಂದು ಬೆಳಕನ್ನು ನೀಡ್ತಾ ಇತ್ತು. ಈಗ ಲೈಟ್ ಆನ್ ಮಾಡಿದ್ರೂ ಕೂಡ ಆ ಸಮಯದಲ್ಲೂ ಕೂಡ ಆ ಒಂದು ಸ್ತೋತ್ರವನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ದೀಪ ಹಚ್ಚುವಂತೂ ಈ ಒಂದು ಸ್ತೋತ್ರವನ್ನು ತಪ್ಪದೇ ಪಠನೆ ಮಾಡಿ ಮನೆ ಗೃಹಿಣಿಯಾದವಳು ಹಾಗೆ ಮಕ್ಕಳಿಗೂ ಕೂಡ ಈ ಒಂದು ಸಂಸ್ಕಾರವನ್ನು ಹೇಳ್ಕೊಡಿ, ತುಂಬ ಒಳ್ಳೇದು ಕಲಿತಾ ಹೋಗ್ತಾರೆ. ಮುಂದೆ ಮುಂದೆ ಅವ್ರ ಜೀವನದಲ್ಲಿ ಕೂಡ ತುಂಬಾ ಒಳ್ಳೆಯ ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಶ್ಲೋಕವನ್ನು ಪಠಿಸೋದ್ರಿಂದ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಅವರಿವರ ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬೀಳ್ತಾ ಇರೋದಾಗಿರ್ಬೋದು, ನಮ್ಮ ಮನೆ ಮೇಲೆ ಬೀಳ್ತಾ ಇರ್ಬೋದು, ಅಥವಾ ನಮ್ಮ ಒಂದು ಏಳಿಗೆಯನ್ನು ಸಹಿಸಲಾರದೆ ಇರುವಂಥವ್ರು ಕೆಟ್ಟ ದೃಷ್ಟಿ ಇರಬಹುದು, ಅಥವಾ ನಮ್ಗೆ ಗೊತ್ತಿಲ್ದಂಗೆ ನಾನು ಆಗಲೇ ಹೇಳ್ದಂಗೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರ್ತೀವಿ, ನಮ್ಮ ಜೊತೆನೇ ಒಂದು ನೆಗೆಟಿವ್ ಶಕ್ತಿಗಳು ನಮ್ಮ ಜೊತೆನೇ ನಮ್ಮ ಮನೆ ಸೇರುತ್ತೆ. ಹಾಗಾಗಿ ಇಂಥದನ್ನೆಲ್ಲವನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋಕ್ಕೆ ಸುಲಭದ ಮಾರ್ಗ ಅಂತ ಹೇಳ್ಬೋದು. ಮನೆಯ ಗೃಹಿಣಿಯಾದವಳು ಎಲ್ಲವನ್ನು ಒಂದು ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗ್ತಿರ್ತಾಳೆ. ಹಾಗೆ ಸಂಜೆ ಹೊತ್ತು ಕೂಡ ದೀಪವನ್ನು ಹಚ್ತಾಳೆ. ಆ ದೀಪವನ್ನು ಹಚ್ಚೋ ಸಮಯದಲ್ಲಿ ಈ ಒಂದು ಶ್ಲೋಕವನ್ನು ಪಠನೆ ಮಾಡಿ ನಿಮ್ಮ ಸಂಸಾರಕ್ಕೆ ನಿಮಗೆ ಗೊತ್ತಿಲ್ಲದಂಗೆ ನೀವು ಒಳಿತನ್ನು ಮಾಡ್ತಾ ಇರ್ತೀರ. ಹಾಗಾದರೆ ಅದು ಯಾವ ಶ್ಲೋಕ ಅಂತ ತಿಳ್ಕೊಳ್ಳೋಣ. ಶ್ಲೋಕ ಅಥವಾ ಮಂತ್ರ ಹೀಗಿದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ ಅಂತ. ಈ ಒಂದು ಶ್ಲೋಕವನ್ನು ಕೇವಲ ಒಂದು ಬಾರಿ ಹೇಳಿದ್ರೂ ಸಾಕಾಗುತ್ತೆ. ನೀವು ಮಾತ್ರ ಅಲ್ಲದೆ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಹೇಳ್ಕೊಡಿ. ನಿಜಕ್ಕೂ ಒಳ್ಳೆಯ ಸಂಸ್ಕಾರವನ್ನು ಕಲಿತಾರೆ, ಹಾಗೆ ಅವರ ಜೀವನದಲ್ಲಿ ಕೂಡ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ. ಈ ಒಂದು ಶ್ಲೋಕವನ್ನು ಪ್ರತಿನಿತ್ಯ ನಾವು ಮುಸ್ಸಂಜೆ ಹೊತ್ತಿನಲ್ಲಿ ದೀಪ ಹಚ್ಚುವಾಗ ಹೇಳ್ತಾ ಹೋಗಿದ್ದೆ ಆದಲ್ಲಿ ಶತ್ರುವನ್ನು ಶತ್ರುವಿನ ಒಂದು ಭಯ ಇರೋದಿಲ್ಲ, ಕಾಟ ಇರೋದಿಲ್ಲ. ಶತ್ರು ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದಂಗೆ ಒಂದು ಹಿತಶತ್ರುಗಳು ಅಂತ ಹೇಳ್ತಾರೆ, ಅವರೆಲ್ಲ ಇರ್ತಾರೆ, ಅವರ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಇದೆಲ್ಲವೂ ಕೂಡ ನಾಶ ಆಗ್ತಾ ಬರುತ್ತೆ. ಅವರು ನಮ್ಮನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗೆ ನಮ್ಮ ಮನೆ ಮೇಲೆ ಒಂದು ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಕೂಡ ಅದು ಹೋಗುತ್ತೆ. ಹಾಗೆ ನಮಗೇನೋ ಒಂದು ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಹೋಗುತ್ತೆ. ನೀವೇ ಬೇಕಿದ್ರೆ ನೋಡಿ, ಪ್ರತಿನಿತ್ಯ ಮಾಡಿ, ಒಂದು ಒಂದು ವಾರ ಮಾಡಿ ನೋಡಿ. ಈ ದೀಪ ಹಚ್ಚುವಾಗ ಈ ರೀತಿ ಶ್ಲೋಕವನ್ನು ಹೇಳಿ ಮನೆಯಲ್ಲಿ ದೀಪವನ್ನು ಬೆಳಗಿಸಿ, ನಿಮಗೆ ಅದರದ್ದು ಒಂದು ಪಾಸಿಟಿವ್ ಎನರ್ಜಿ ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿಗೆ ಏನೋ ಒಂದು ರೀತಿ ಉಲ್ಲಾಸ ಅಂತೂ ಖಂಡಿತ ಇರುತ್ತೆ. ಪ್ರತಿನಿತ್ಯವೂ ಒಂದು ದಿನವೂ ಕೂಡ ತಪ್ಪದೆ ಈ ಒಂದು ಕೆಲಸವನ್ನು ಮಾಡಿ. ನೀವು ಅಕಸ್ಮಾತ್ ಒಳಗಡೆ ಇಲ್ಲ ಅಂದರೆ ನಿಮ್ಮ ಮಕ್ಕಳ ಕೈಲಿ ದೀಪವನ್ನು ಹಚ್ಚೋದನ್ನು ಮರಿಬೇಡಿ. ಹಾಗೆ ಅವರು ದೀಪವನ್ನು ಹಚ್ಚಿ ಈ ಒಂದು ಶ್ಲೋಕವನ್ನು ಹೇಳಿ. ಇದು ಕೇವಲ ಅವ್ರಿಗೆ ಮಾತ್ರ ಅಲ್ಲದೆ ಮನೆ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗತ್ತೆ. ಇದೊಂದು ಅಭ್ಯಾಸವನ್ನು ರೂಢಿ ಮಾಡಿ. ಆಮೇಲೆ ನೀವೆಲ್ಲಾದರೂ ಹೊರಗಡೆ ಹೋಗಬೇಕು ಸಂಜೆ ಹೊತ್ತು ಅಂತ ಹೇಳಿದ್ರೆ ಕೆಲವರು ನಾಲ್ಕು ಗಂಟೆ ನಾಲ್ಕೂವರೆಗೇನೆ ದೀಪ ಹಚ್ಚಿ ಹೊರಟೋಗ್ಬಿಡ್ತಾರೆ. ದೀಪ ಇರಬೇಕಂತ ಖಂಡಿತ ಆ ಒಂದು ತಪ್ಪನ್ನು ಕೂಡ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅಟ್ಲೀಸ್ಟ್ ಐದೂವರೆ ಆದರೂ ದಾಟಬೇಕಾಗತ್ತೆ, ಐದು ಕಾಲು ಐದೂವರೆ ಆದರೂ ದಾಟಬೇಕಾಗತ್ತೆ. ಆ್ಯಕ್ಚುಲಿ ಹಾಗೆ ನೋಡೋದಾದರೆ ಗೋಧೂಳಿ ಮುಹೂರ್ತ ಮುಸ್ಸಂಜೆ ಅಂತ ಹೇಳ್ತಾರೆ. ಅಂದರೆ ಸೂರ್ಯಾಸ್ತ ಆಗುತ್ತೆ ಅಂತ ಹೇಳುವಾಗ ಹಚ್ತಾರೆ. ಅಂದರೆ ಸೂರ್ಯ ನಮಗೆ ನ್ಯಾಚುರಲಾಗಿ ಒಂದು ಬೆಳಕು, ಶಕ್ತಿ, ಒಂದು ಧೈರ್ಯ ಎಲ್ಲವನ್ನು ನೀಡ್ತಾನೆ. ಅವನು ಕಣ್ಮರೆ ಆಗೋ ಹೊತ್ತಿನಲ್ಲಿ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ನಮಗೇನು ಅವನು ಇಡೀ ದಿನ ಒಂದು ಶಕ್ತಿಯನ್ನು ನೀಡಿರ್ತಾನೆ, ಬೆಳಕನ್ನು ನೀಡಿರ್ತಾನೆ ನ್ಯಾಚುರಲಾಗಿ. ಅದನ್ನು ನಾವು ಈ ರೀತಿಯಾಗಿ ನೆಕ್ಸ್ಟು ಬರುವಂಥ ಕತ್ತಲನ್ನು ನಾವು ಹಚ್ಚೋ ದೀಪದಿಂದ ಬೆಳಕಾಗಿಸ್ಬೇಕು ಅಂತ ಅರ್ಥ. ಅದರಿಂದ ಒಂದು ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಈಗ ದಿನ ಮೋಡ ಕವ್ಕೊಂಡಿದ್ರೆ, ಮೋಡ ಮುಚ್ಕೊಂಡಿದ್ರೆ ಹೇಗಿರುತ್ತೆ, ನಮ್ಮ ಮನಸ್ಸಿನ ಮೇಲೂ ಅದು ಪರಿಣಾಮ ಬೀರ್ತಾ ಇರುತ್ತೆ ಅಲ್ವಾ. ಬಿಸಿಲು, ಬೆಳಕು ಅದೆಲ್ಲ ಇದ್ದರೆ ನಾವೊಂದು ಪಾಸಿಟಿವ್ ಆಗಿರ್ತೀವಿ. ಅದೇ ರೀತಿ ದೀಪ ಹಚ್ಚೋದು ಕೂಡ ಸೂರ್ಯಾಸ್ತ ಇನ್ನೇನು ಆಗತ್ತೆ ಅಂತ ಹೇಳುವಾಗ ಆ ಸೂರ್ಯಾಸ್ತ ಆಗೋಕ್ಕೂ ಕೆಲವು ನಿಮಿಷಗಳ ಮುಂಚೆನೇ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಕೆಲವು ಮಾಸಗಳಲ್ಲಿ ಏನಾಗುತ್ತೆ, ಸೂರ್ಯಾಸ್ತ ಬಹಳ ಬೇಗ ಆಗುತ್ತೆ. ಆಗ ಇನ್ನೂ ಸಮಯ ತುಂಬಾ ಕಮ್ಮಿ ಇರುತ್ತೆ. ಒಂದು ಐದು ಕಾಲು ಐದೂವರೆ ಅಷ್ಟೊತ್ತಿಗೆ ಸೂರ್ಯಾಸ್ತ ಆಗೋಗಿರುತ್ತೆ, ಕತ್ಲಾಗಿರುತ್ತೆ. ಅಂತ ಅಂಥ ಸಮಯದಲ್ಲಿ ಕೂಡ ನೀವು ಆವಾಗ ದೀಪವನ್ನು ಹಚ್ಬೋದು. ದೀಪ ಹಚ್ಚಬೇಕು ಅಂತ ಹೇಳಿ ನಾಲ್ಕು ಗಂಟೆ ನಾಲ್ಕೂವರೆಗೆ ಹಚ್ಚಿ ಖಂಡಿತ ಹೊರಗಡೆ ಹೋಗಬೇಡಿ. ಆಮೇಲೆ ದೀಪ ಹಚ್ಚಿದ ಕೂಡಲೇ ಬಾಗಿಲನ್ನು ಮುಚ್ಚಬೇಡಿ. ಈ ಇತ್ತೀಚಿನ ದಿನಗಳಲ್ಲಿ ಸೊಳ್ಳೆ ಕಾಟ ಅದು ಇದು ಇರುತ್ತೆ. ಆಮೇಲೆ ಮನೇಲಿ ಒಬ್ಬರೋ ಇಬ್ಬರೋ ಇರ್ತೀರಾ ಅಂದಾಗ ಬಾಗಿಲು ಹಾಕ್ಕೊಳ್ಳೋದು ಸರ್ವೇ ಸಾಮಾನ್ಯ. ಆದರೂ ಕೂಡ ದೀಪ ಹಚ್ಚಿ ನೀವೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಲ್ಲೇ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಅಂದರೆ ನಿಮಗೆ ಬಾಗಿಲು ಓಪನ್ ಆಗಿರೋದು ಕಾಣ್ತಾ ಇರಬೇಕು, ಆ ರೀತಿಯಲ್ಲಿ ಕೂತ್ಕೊಳ್ಳಿ. ಒಟ್ಟಿನಲ್ಲಿ ಬಾಗಿಲು ದೀಪವನ್ನು ಹಚ್ಚಿದ ತಕ್ಷಣ ಬಾಗಿಲನ್ನು ಕ್ಲೋಸ್ ಮಾಡಬೇಡಿ. ನಿಮ್ಮ ಮಕ್ಳಿಗೆ ಕೂತ್ಕೊಳ್ಳೋದಕ್ಕೆ ಹೇಳಿ, ಇಲ್ಲ ನೀವೇ ಕೂತ್ಕೊಳ್ಳಿ. ಒಟ್ಟಿನಲ್ಲಿ ದೀಪ ಹಚ್ಚಿದ ತಕ್ಷಣ ಲಕ್ಷ್ಮಿ ಒಂದು ಒಳಗಡೆ ಬರ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ಹಾಗಾಗಿ ದೀಪ ಹಚ್ಚಿದ ಕೂಡಲೇ ಬಾಗಿಲನ್ನು ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಹಾಗೆ ಮನೆಯ ಗೃಹಿಣಿ ಆದವಳು ದೀಪ ಹಚ್ಚಿದ್ಲು ಮುಸ್ಸಂಜೆ ಅಂತ ಹೇಳಿದ್ರೆ ಅವಳ ಹಿಂದೆ ಅವಳ ಮಕ್ಕಳು ಕೂಡ ಕೈಕಾಲು ಮುಖ ತೊಳೆದು ಆ ನಂತರ ದೀಪವನ್ನು ಹಚ್ಚಿರೋ ದೀಪಕ್ಕೆ ಕೈ ಮುಗಿದು ಆ ನಂತರ ತುಳಸಿಗೆ ಹೊಸಲಿಗೆ ಎಲ್ಲ ನಮಸ್ಕಾರ ಮಾಡೋದ್ರಿಂದ ಬಹಳ ಒಳ್ಳೆಯದು. ತುಳಸಿಗಂತೂ ಪ್ರತಿನಿತ್ಯ ನಮಸ್ಕಾರ ಮಾಡಿಸೋದನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸಿ ನೀವು ಕೂಡ ಮಾಡ್ಕೊಳ್ಳಿ. ಅದಾದ ನಂತರ ಅವರು ಬರೆಯೋದಕ್ಕೆ ಓದೋದಕ್ಕೆ ಕೂತ್ಕೊಳ್ಳೋ ಒಂದು ಅಭ್ಯಾಸ ಮಾಡಿದ್ರೆ ಅವರಿಗೆ ಏಕಾಗ್ರತೆ ಕೂಡ ಹೆಚ್ಚುತ್ತೆ, ಹಾಗೆ ವಿದ್ಯೆ ಕೂಡ ಚೆನ್ನಾಗಿ ಬರುತ್ತೆ. ಅದರ ಜೊತೆ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಕೂಡ ಅವರು ಕಲಿತಾ ಹೋಗ್ತಾರೆ. ಹಾಗೆ ಆ ಒಂದು ಮಹಾಲಕ್ಷ್ಮಿ ತಾಯಿ, ತುಳಸಿ ಮಾತೆ, ಹಾಗೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಆಶೀರ್ವಾದ ಕೂಡ ಸಿಗ್ತಾ ಹೋಗುತ್ತೆ. ಅದರಲ್ಲೂ ನಾನು ಈಗ ಹೇಳಿರುವಂಥ ಮಂತ್ರವನ್ನು ತಪ್ಪದೆ ಪಠನೆ ಮಾಡಿ, ಒಂದು ಬಾರಿ ಪಠನೆ ಮಾಡಿದ್ರೂ ಸಾಕಾಗುತ್ತೆ. ಅಂದರೆ ನೀವು ದೀಪ ಹಚ್ಚಿ ಆ ನಂತರ ಹೇಳೋದಲ್ಲ, ದೀಪ ಹಚ್ತಾ ಹಚ್ತಾನೆ ಈ ಒಂದು ಸ್ತೋತ್ರವನ್ನು ಹೇಳಬೇಕಾಗತ್ತೆ. ದೀಪ ಹಚ್ಚುವಾಗ ನಿಮಗೆ ಸ್ವಲ್ಪ ಹೆಚ್ಚು ಸಮಯ ಹಿಡಿಯುತ್ತೆ ಅಂದರೆ ಆವಾಗ ಪೂರ್ತಿಯಾಗಿ ಈ ಶ್ಲೋಕವನ್ನು ಹೇಳ್ತಾ ಹೋಗಿ. ಅದು ಒಂದಕ್ಕಿಂತ ಹೆಚ್ಚು ಬಾರಿ ಆದರೂ ಪರವಾಗಿಲ್ಲ. ಎಲ್ರಿಗೂ ಧನ್ಯವಾದಗಳು.